ಇಂಥ ಅಮಾನತ್ ಮಾಡಿ ಇಂಥ ಒಂದು ವ್ಯವಸ್ಥೆ ಹಿಂದೆ ಇತ್ತ ಅಂತ
18 ಜನ ಅಮಾನತು ಅಂದರೆ ಇವತ್ತು ನಾನು ಈಗ
ನೀವು ಕೂಡ ಅವತ್ತು ಭಾಗಿಯಾಗಿದ್ರಂತೆ.
ಏನು ಕರ್ನಾಟಕ ವಿಧಾನಸಭೆಗೆ ಹೋಗಿ 2 ವರ್ಷ ಆಯಿತು. ನಾನು ಹೆಚ್ಚು ಕಡಿಮೆ ಒಂದು 8-10 ಸದನದಲ್ಲಿ ನಾನು ಭಾಗವಹಿಸಿದ್ದೀನಿ. ಅದ್ರ ಹಿಂದೆ ಸದನಗಳನ್ನ ನಾನು ಟಿವಿಗಳಲ್ಲಿ ಮತ್ತು ದೃಶ್ಯ ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೆ. ನಾನು ಯಾರನ್ನು ಇಷ್ಟೊಂದು ರೂಢಾಗಿ ಯಾರು ಬಿಹೇವ್ ಮಾಡ್ತಾ ಇರಲಿಲ್ಲ. ಸ್ಪೀಕರು ಅಂತ ಅಂದರೆ ಈ ರಾಜ್ಯದ ಪ್ರಥಮ ಪ್ರಜೆ ಅವರು. ಅವ್ರಿಗೆ ಅಗೌರವವನ್ನು ಸಲ್ಲಿಸುವಂಥದ್ದು, ಅವ್ರ ಮುಖದ ಮೇಲೆ ಈ ನಮ್ಮ ಗೆಜೆಟ್ ಪುಸ್ತಕಗಳು ಮತ್ತು ನಮ್ಮ ಏನು ಪೇಪರ್ಗಳನ್ನ ಎಸೆಯುವಂಥದ್ದು, ಮತ್ತು ಅವ್ರ ಪೋಡಿಯಂನ ಎಳೆದಾಡುವಂಥದ್ದು, ಮತ್ತು ಸ್ಪೀಕರ್ಗೆ ಒಂಥರ ಕೈ ಮಾಡೋದಕ್ಕೇ ಹೋಗುವಂಥ ಪರಿಸ್ಥಿತಿಗಳು.
ಅದೇ ಪ್ರಜಾಪ್ರಭುತ್ವಕ್ಕೆ ಅಗೌರವ ತೋರಿಸಿದ್ದಾರೆ ಅಂತ
100ಕ್ಕೆ 100 ಪ್ರಜಾಪ್ರಭುತ್ವ ಎಲ್ಲೈತೆ ಅಂತ ಅನ್ನಿಸ್ತೈತೆ ಈಗ ನಮಗೆ.
ಸರ್, ಜೊತೆಗೆ ಎದುರುಗಡೆ ಕೂತಿದ್ರೆ
ಇದನ್ನೆಲ್ಲ ನಾವು ನೋಡಿದ್ರೆ ಅವ್ರು ಏನು ಅವರ 18 ಜನ BJPಯವರು ಅವರು ಅಮಾನತಾಗಿರೋದು ನಿಜವಾಗ್ಲೂ ಅದು ಒಳ್ಳೆಯ ಬೆಳವಣಿಗೆ. ಮುಂದಿನ ದಿನಮಾನಗಳಲ್ಲಿ ಯಾರೇ ಒಬ್ಬ ಶಾಸಕ, ಯಾರೇ ಒಬ್ಬ ಹಿರಿಯ ಶಾಸಕರುಗಳವರಲ್ಲಿ, ಕಿರಿಯ ಶಾಸಕರು ಮಾಡಿದ್ರೆ ಅವ್ರಿಗೆ ಗೊತ್ತಿಲ್ಲ ಅಂತ ಹೇಳ್ಬೋದು.
ದಯವಿಟ್ಟು ಸಹಕರಿಸಬೇಕಾಗಿ ವಿನಂತಿ.
ಹಿರಿಯ ಶಾಸಕರುಗಳು ಆ 18 ಜನದಲ್ಲಿ ಹೆಚ್ಚು ಕಡಿಮೆ 13ರಿಂದ 14 ಜನ ಇದ್ದಾರೆ. ಅವರೆಲ್ಲರನ್ನೂ ಮಾಡಿದ್ದು ಘೋರ ಅಪರಾಧ ಅಂತ ಅನ್ನೋದು ನನ್ನ ಅನಿಸಿಕೆ. ಅವರ ಪುಂಡಾಟಿಕೆಯನ್ನು ನಿಲ್ಲಿಸಬೇಕು. ಭಾರತೀಯ ಜನತಾ ಪಕ್ಷದವರು ಏನು ಈ ಸಮಾಜನ ಅಸ್ವಸ್ಥ ಮಾಡುವಂಥದ್ದು ಮತ್ತು ಸದನದಲ್ಲಿ ಪುಂಡಾಟಿಕೆ ಮಾಡುವಂಥದ್ದನ್ನು ನಾವೆಲ್ಲ ದಿನನಿತ್ಯ ನೋಡ್ತಾ ಇದ್ದೀವಿ. ನಾವು ಸದನದಲ್ಲಿ ನಮಗೇನೆ ಏಸಿಗೆ ಹುಟ್ಟುತ್ತೆ ಅವ್ರ ನಡವಳಿಕೆ. ಅದು ಅವರು ಹತಾಶರಾಗಿದ್ದಾರೆ ಮತ್ತು ಅವ್ರಿಗೆ ಈ ನರಿ ಥರ ಅವ್ರೀಗ ದ್ರಾಕ್ಷಿ ಕೈಗೆ ಸಿಗ್ತಾ ಇಲ್ಲ, ಕೈಗೆ ಸಿಗ್ತಾ ಇರೋದಕ್ಕೆ ಅದು ಹುಳಿ ಅಂತ ಅನ್ನೋ ಥರ ಅವರು ಮಾತಾಡುವಂಥದ್ದನ್ನು ನಾವೆಲ್ಲರನ್ನೂ ನೋಡ್ತಾ ಇದ್ದೀವಿ.
ಯಾಕೆ ಹತಾಶರಾಗಿದ್ದಾರೆ ಸರ್? ಸರ್ಕಾರ ವರ್ತಿಸ್ತಾ ಇದ್ದಾರೆ
ಹಾಗಾಗಿ BJP ಶಾಸಕರು ಅವತ್ತು ಏನು ಮಾಡಿದ್ರು ಅದು ಖಂಡನೀಯ. ಅವ್ರನ್ನ ಅಮಾನತ್ ಮಾಡಿರೋದು ಸರಿ ಅಂತ ಅನ್ನೋದು ನನ್ನ ಅನಿಸಿಕೆ.
ಸರ್. ಈಗ ರಾಜ್ಯದಲ್ಲಿ ಹನಿ ಟ್ರ್ಯಾಪ್ ದೊಡ್ಡ ಒಂದು ಚರ್ಚೆ ಗ್ರಾಸವಾಗ್ತಾ ಇದೆ. ಈ ಒಂದು ವಿಚಾರವಾಗಿ ಈಗ ಸದ್ಯಕ್ಕೆ ಉನ್ನತ ಮಟ್ಟದ ತನಿಖೆಗೂ ಕೂಡ ಸಿಎಂ ಸಿದ್ದರಾಮಯ್ಯ ಆಗ್ರಹಿಸ್ತಾ ಇದ್ದಾರೆ. ತಮಗೆ ಈ ಒಂದು ಅನುಭವಕ್ಕೆ ಏನಾದ್ರು ಬಂದಿದೆ ಸರ್ ಹನಿ ಟ್ರ್ಯಾಪ್ ವಿಚಾರ?
ಹನಿ ಟ್ರ್ಯಾಪು ಇವೆಲ್ಲವನ್ನೂ ನಾವು ಸದನದಲ್ಲಿದ್ದಾಗ ಸುಮಾರು ಚರ್ಚೆಗಳು ನಡೀತು. ಅಲ್ಲಿ ನಮ್ಮ ಮಂತ್ರಿಗಳಾದಂಥ ರಾಜಣ್ಣವರು
ಅಣ್ಣ,
ಸದನದಲ್ಲೇ ಅದನ್ನು ಪ್ರಸ್ತಾಪ ಮಾಡಿದ್ರು. ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಮಂತ್ರಿಗಳಿಗೇನೆ ಹನಿ ಟ್ರ್ಯಾಪ್ ಆಗೈತೆ ಅಂತ ಹೇಳಿದಾಗ ಅವರು ಅದಕ್ಕೆ ಸಮರ್ಥನೆಯನ್ನು ಕೊಟ್ಟರು.
ವೇದಿಕೆ ಮುಂಭಾಗ ಸುಮ್ಮನೆ ನಿಂತಿರುವ ನಮ್ಮೆಲ್ಲ ಸದಸ್ಯರು ದಯವಿಟ್ಟು ವೇದಿಕೆಯ ಮುಂಭಾಗ ಬಂದು ಕೂತ್ಕೊಳ್ಳಿ.
ಅದನ್ನು ಒಪ್ಕೊಂಡ್ರು ನಮ್ಮ ರಾಜಣ್ಣವರು. ಹನಿ ಟ್ರ್ಯಾಪ್ ಮಾಡೋದಕ್ಕೆ ಅವ್ರಿಗೇನೆ ಮಾಡೋದಕ್ಕೆ ಪ್ರಯತ್ನ ಮಾಡಿದರು ಅಂತ, ಅವ್ರಿಗೆ ಮತ್ತು ಅವ್ರ ಮಗನಿಗೆ.
ವೇದಿಕೆ ಮೇಲೆ ಅತಿಥಿಗಳನ್ನು ಬಿಟ್ಬಿಟ್ಟು ಜಾಗವನ್ನು ಅಂತ ವಿನಂತಿ.
ಆ ಥರದ್ದು ಬೆಳವಣಿಗೆಗಳು ನಿಜವಾಗ್ಲೂ ಈ ಸಮಾಜಕ್ಕೆ ಒಳ್ಳೇದಲ್ಲ, ಅದು ಮಾರಕ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ.
ದಯವಿಟ್ಟು ನೀವು ಕಾರ್ಯಕ್ರಮ ಬನ್ನಿ ಪ್ಲೀಸ್.
ಅದು ಸಾರ್ವಜನಿಕರಾಗಿರ್ಬೋದು, ಶಾಸಕರಾಗಿರ್ಬೋದು, ಮಂತ್ರಿಗಳಾಗಿರ್ಬೋದು, ಇಂಡಸ್ಟ್ರಿಯಲಿಸ್ಟ್ಗಳಾಗಿರ್ಬೋದು, ಯಾರೇ ಆಗಿರ್ಬೋದು, ಅದನ್ನೆಲ್ಲವನ್ನು ಮಾಡುವಂಥದ್ದು. ಮತ್ತು ಆ ಹನಿ ಟ್ರ್ಯಾಪಲ್ಲಿ ನಾವು ಅವ್ರನ್ನ ಏನೋ ಸಿಲುಕಿಸ್ಬಿಟ್ಟು ನಾವು ಅವರನ್ನು ಅವರ ಧ್ವನಿಯನ್ನು ಅಡಗಿಸ್ತೀವಿ ಅಂತ ಅನ್ನೋದು ಅವೆಲ್ಲವನ್ನು ಶುದ್ಧ ಸುಳ್ಳು. ಅದೆಲ್ಲ ಆಗದೇ ಇರೋ ಕೆಲಸ. ಹನಿ ಟ್ರ್ಯಾಪು ಅವೆಲ್ಲನೂ ಮಾಡುವಂಥ ತಪ್ಪು. ಮಾಡಿರೋರಿಗೆ ಸೂಕ್ತವಾದಂಥ ತನಿಖೆಯನ್ನು ನಮ್ಮ ಸರ್ಕಾರದಿಂದ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ತನಿಖೆ ಮಾಡಿಸ್ತೀನಿ ಅಂತ ಹೇಳಿದರೆ ತನಿಖೆ ಮಾಡಿಸಿ.
ಅಲ್ಲ, ಬಿಜೆಪಿ ನಾಯಕರು DK Shivakumar ರೂವಾರಿ ಅಂತ ಆರೋಪ ಮಾಡ್ತಾ ಇದ್ದಾರೆ.
ಅವರು ಈಗ ನಾನು ಅಮಿತ್ ಶಾ ರೂವಾರಿ ಅಂತ ಹೇಳ್ತೀನಿ, ನರೇಂದ್ರ ಮೋದಿ ರೂವಾರಿ ಅಂತ ಹೇಳ್ತೀನಿ. ಈಗ ಅಲ್ಲಿ ನಾವು ಶಾಸಕರುಗಳೆಲ್ಲ ಮಾತಾಡಬೇಕಾದ್ರೆ ಇನ್ನೊಂದು ವಿಚಾರ ಪ್ರಸ್ತಾಪ ಆಗುತ್ತೆ, ಈ ಅಮಿತ್ ಶಾಗೆ ಇದೇ ಕೆಲಸ ಅಂತ. ಈಗ BJP ಅವನು ಯಾರೋ ಮುನಿರತ್ನ ಹೇಳ್ದ, DK Shivakumar ಅವ್ರ ಹೆಸರನ್ನ ಹೇಳ್ದ ಅವನು ಬಾಯ್ಬಿಟ್ಟು.
ಹೇಳ್ದ ಬಾಯ್ ಬಿಟ್ಟು ಬಹಿರಂಗವಾಗಿ ಹೇಳ್ದ.
ಅವನೇ ದೊಡ್ಡ ಕೇಳಿ, ಅವನು ಇಂಜೆಕ್ಟ್ ಮಾಡಕ್ಕೆ ಹೋಗಿದ್ದವನು, HIV positive ಇರೋ ಬ್ಲಡ್ನ ತಗೊಂಡೋಗಿ ಇಂಜೆಕ್ಟ್ ಮಾಡಕ್ಕೆ ಹೋಗಿದ್ದವನು.
HIV
ಮತ್ತು ಅಶೋಕ್ ಅಂತ ಅಂದ್ಬಿಟ್ಟು ವಿರೋಧ ಪಕ್ಷದ ನಾಯಕರಿದ್ರಲ್ಲ, ಅವ್ರ ಮಗನಿಗೆ ಹನಿ ಟ್ರ್ಯಾಪ್ ಮಾಡಕ್ಕೆ ಹೋಗಿದ್ದಂತವನು.
ಹೌದು
ಮತ್ತು ಅವ್ರ ಮನೇಲೇನೆ ಮುನಿರತ್ನ ಅವ್ರ ಮನೇಲಿ ಇರೋರ್ನೇ ಹನಿ ಟ್ರ್ಯಾಪ್ ಮಾಡುವಂಥ ಪರಿಸ್ಥಿತಿ ಅವನಿಗೆ ಬಂದೈತೆ. ಅವನು ಮಾಡೋವನೇ ಅಂತ ಹೇಳಿದ್ರೆ ಒಪ್ಪಬೋದು. ಈಗ ಅವನ ಮೇಲೆ ಕಂಪ್ಲೇಂಟ್ ಆಗೈತೆ, ಅವನ ಮೇಲೆ ತನಿಖೆ ನಡೀತೈತೆ, ಕೋರ್ಟಲ್ಲಿ ವಾದ ವಿವಾದಗಳು ನಡೀತೈತೆ.
ಬೇಲಲ್ಲಿದ್ದಾರೆ,
ಅದೇ ರೀತಿ ಯಾರು ಮಾಡೋರೆ ಅಂತ ಅನ್ನೋದನ್ನು ಕಂಪ್ಲೇಂಟ್ ಕೊಟ್ಟರೆ ರಾಜಣ್ಣವರು, ಅದು ಸೂಕ್ತವಾದ ತನಿಖೆ ನಮ್ಮ ಸರ್ಕಾರ ಮಾಡ್ತದೆ ಅಂತ ಅನ್ಕೊಂತೀನಿ.
ಉನ್ನತ ಮಟ್ಟದ ತನಿಖೆ ಮಾಡ್ತಾ ಇದೆ.
ಮಾಡ್ತದೆ, 100% ಮಾಡ್ತದೆ.
ಸರ್, ಇನ್ನೊಂದು ವಿಚಾರ, ಈ ಸಾರ್ವಜನಿಕ ಸಭೆಗಳಲ್ಲಿ ಸಿದ್ದರಾಮಯ್ಯ ಫೋಟೋ ಹಾಕೋದು ಜೊತೆಗೆ ಏನೋ DK Shivakumar ಅವ್ರ ಫೋಟೋ ಹಾಕಿ ನಮ್ಮ ಮೇಲೆ ಕೇಸ್ ಹಾಕ್ಬೇಡಿ ಸ್ವಾಮಿ, ನೀವು ಮಾಡ್ತಾ ಇರೋದೆಲ್ಲ ಗೊತ್ತು ಅಂತ ಪ್ರವೋಕ್ ಮಾಡುವಂತ ಕೆಲಸ ಮಾಡ್ತಿದ್ದಾರೆ ಸರ್.
ಯಾರು
ಮುನಿರತ್ನ ಅವರು ಸಾರ್ವಜನಿಕ ಸಭೆಗಳಲ್ಲಿ ಒಬ್ಬ ವ್ಯಕ್ತಿಗೆ ಫೋಟೋ ಹಾಕೋದು.
ಆ ಮುನಿರತ್ನ ಇಲ್ಲಿವರೆಗ ಏನೇನು ಪಾಪದ ಕೆಲಸ ಮಾಡಿದ್ದ, ಆ ಪಾಪದ ಕೆಲಸದ್ದು ಕೊಡ ತುಂಬೋಗೈತೆ. ಅದರಿಂದ ಈಗ ತುಳುಕ್ತೈತೆ. ಅವನಿಗೇನು ಶಿಕ್ಷೆ ಆಗ್ಬೇಕು ಅದು ಹಾಗೇ ಆಗುತ್ತೆ. ಅವನು ಮಾಡಿರುವಂಥ ಪಾಪಕೃತ್ಯಗಳು ಇಡೀ ಪ್ರಪಂಚದಲ್ಲಿ ಅವನು ಒಬ್ಬ ಟೆರರಿಸ್ಟ್ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು ಅವನನ್ನು.